ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರು ಭಕ್ತಾದಿಗಳಿಗೆ ನಾವು ಹೇಳ್ತಕ್ಕಂಥ ಇಷ್ಟೇ, ಪ್ರತಿಯೊಬ್ಬರು ಯಾಡವನ್ನು ನೋಡ್ತಿರ್ತಾರೆ, Brahmajnana ಗುರೂಜಿಗೆ ನೋಡ್ತಾ ಇರ್ತಾರೆ. ಪ್ರತಿ ವರ್ಷದಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾನೆ ಇರ್ತೀವಿ. ಹಣಕಾಸಿನ ಬಗ್ಗೆ ಆಗಿರ್ಬೋದು, ರಾಶಿ ಬಗ್ಗೆ ಆಗಿರ್ಬೋದು, ಜಾತಕ ಬಗ್ಗೆ ಆಗಿರ್ಬೋದು, ಕುಂಡ್ಲಿ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಮಾಡ್ತಾ ಇರ್ತೀವಿ. ಎರಡು ಸಾವಿರ ಇಪ್ಪತ್ತಾರು ಮೇಷ ಆದ್ಮೇಲೆ ವೃಷಭ ರಾಶಿ ಬಗ್ಗೆ ನಾನು ಮಾತಾಡ್ತಾ ಇರೋದು. ವೃಷಭ ವೃಷಭ ಅಂದ್ರೆ ಯಾವ ಥರ ಇರ್ತದೆ ಅನ್ನೋದು ಮಂಗಳ ಅಧಿಪತಿ ಇರ್ತದೆ, ಒಂದು ಬೆಂಕಿ, ಅಗ್ನಿ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ವೃಷಭ ರಾಶಿ ಪ್ರಕಾರದಲ್ಲಿ ಶುಕ್ರ ಮತ್ತು ಅಗ್ನಿ ಮತ್ತು ಶುಕ್ರ ಯಾವುದಕ್ಕೂ ಒಂದು ಕಾಮ್ಯುನಿಕೇಶನ್ ಜಾತಕದಲ್ಲಿ ಇದ್ದೇ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ವೃಷಭ ರಾಶಿ ಒಂದು ಮೆ ಮೆಥಡ್ ಯಾವ ಥರ ಇರುತ್ತೆ, ಭಾರಿ ಪ್ಲಾನ್ದಲ್ಲಿ ಇರ್ತಾನೆ ವೃಷಭ ರಾಶಿಯವರು. ನಾನು ಏನೇನೋ ಮಾಡಬೇಕು, ನನ್ನ ಜೀವನದಲ್ಲಿ ಕಷ್ಟಪಟ್ಟಿದ್ದೇನೆ, ನನಗೆ ಫಲ ಸಿಗಬೇಕು ಅನ್ನೋದು ಒಂದು ಪ್ರಸಂಗ ಇರುತ್ತೆ. ಮತ್ತು ಯಾವುದೋ ಕೆಲಸ ಕಾರ್ಯ ಮಾಡ್ಬೇಕನ್ನೋದು ಅಂದ್ರೆ ಸ್ವಲ್ಪ ಕುಂಟುತ್ತಾ ಇರ್ತಾನೆ, ಅಂದ್ರೆ ತಾಳ್ಮೆದಿಂದ ತಗೊಂತಾ ಇರ್ತಾನೆ. ಈ ವೃಷಭ ರಾಶಿಯವ್ರದ್ದು ತುಂಬ ತುಂಬ ಕೋಪ ಇರ್ತದ, ತುಂಬ ಹಠತನ ಇರ್ತ. ನಾನು ಕೈ ಹಾಕಿದ್ದ ಕೆಲಸ, ಕಣ್ಣಿಗೆ ನೋಡಿದ್ದು, ನಾನು ಮಾತಾಡಿದ್ದು, ಈ ರಾಶಿಯವರು ನಾನು ಬಿಡಬಾರ್ದು ಅನ್ನೋದು ವೃಷಭ ರಾಶಿಯವರು ಇರ್ತಾರೆ. ವೃಷಭ ರಾಶಿಯವರು ಇರ್ತಕ್ಕಂಥ ನೀವೇನು ಮಾಡಬೇಕಿದ್ದು ಆಗಿದ್ದು, ಮನಸ್ಸಿಗೆ ಮನಃಶಾಂತಿ ಇರಬೇಕು, ಟೆನ್ಷನ್ ತ ಕಮ್ಮಿ ಮಾಡ್ಕೋಬೇಕು, ವೇದನೆ ವೇಚನೆ ಕಮ್ಮಿ ಮಾಡ್ಕೋಬೇಕು. ಮತ್ತು ಯಾವುದಾದ್ರೂ ಒಂದು ಕೆಲಸ ಆಗ್ಬೇಕಂದ್ರೆ ನಾವು ಧೈರ್ಯವಾಗಿ ಮಾಡ್ಬೇಕಂದ್ರೆ ಈ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕಂದ. ಗುರು ಇದ್ರೆ ಗುರಿ ಇದ್ದಂಗೆ ಖಂಡಿತವಾಗಿ ಅನುಕೂಲ ಆಗತಕ್ಕಂಥ ಮಾರ್ಗದರ್ಶನ ಇರ್ತದೆ. ವೃಷಭ ರಾಶಿ ಎರಡು ಸಾವಿರ ಇಪ್ಪತ್ತಾರು ವೃಷಭ ರಾಶಿಯವರು ಏನು ಮಾಡಬೇಕಾಗಿದೆ, ಪುಣ್ಯಕ್ಷೇತ್ರಗಳಲ್ಲಿ ತುಂಬ ಹೋಗಿ ಬರ್ಬೇಕು ಇವರು. ಪುಣ್ಯಕ್ಷೇತ್ರ ಅಂದ್ರೆ ಪ್ರತಿಯೊಂದು ದೇವಾಲಯ ಗೊತ್ತೇ ಇದೆ ನಿಮಗೆ, ತಿರುಪತಿ, ಧರ್ಮಸ್ಥಳ, ಮಂತ್ರಾಲಯ, ಚಾಮುಂಡೇಶ್ವರಿ ತಾಯಿ, ಕೇರಳ, ಪ್ರತಿಯೊಂದು ಕಡೆ ಈ ಪುಣ್ಯಕ್ಷೇತ್ರದಲ್ಲಿ ವೃಷಭ ರಾಶಿಯವರು ಯಾರು ವರ್ಷಕ್ಕೆ ಆರು ತಿಂಗಳಕ್ಕೆ ಯಾತ್ರೆ ಮಾಡ್ತಾರ, ಇವರಿಗೆ ಯಾವುದೂ ಕೈಯ ಕೈ ಹಾಕಿದ್ರೆ, ಯಾವುದೂ ಕೆಲಸ ಮಾಡಿದ್ರೆ ಇವರಿಗೆ ಖಂಡಿತವಾಗಿ ಒಂದು ಮಾರ್ಗದರ್ಶನ ಸಿಗುತ್ತೆ. ಯಾಕಂದ್ರೆ ವೃಷಭ ರಾಶಿಯವರು ಇವಾಗ ಮ್ಯಾರೇಜ್ ಆಗ್ತಾ ಇಲ್ಲ, ಕಲ್ಯಾಣದಲ್ಲಿ ತೊಂದರೆ ಆಗ್ತಾ ಇದೆ, ಕಂಕಣ ಕೂಡಿ ಬರ್ತಾ ಇಲ್ಲ ಅಂದವರಿಗೆ ಎರಡು ಸಾವಿರ ಇಪ್ಪತ್ತಾರಕ್ಕೆ ವೃಷಭ ರಾಶಿಯವರು ಮದುವೆ ಭಾಗ್ಯ ಚೆನ್ನಾಗಿದೆ, ಕಂಕಣ ಬಲ ತುಂಬ ಚೆನ್ನಾಗಿದೆ. ನೀವು ಧೈರ್ಯವಾಗಿ ಚಾಲೆಂಜ್ ಆಗಿ ವೃಷಭ ರಾಶಿ ಸಂಬಂಧಪಟ್ಟವರು ಹೆಣ್ಣು ನೋಡ್ಬೋದು, ಗಂಡು ನೋಡ್ಬೋದು, ಸಾಲಾವಳಿ ನೋಡ್ಬೋದು, ಗಣಕೂಟ ನೋಡ್ಬೋದು, ಜಾತಕ ನೋಡ್ಬೋದು. ಇಂಥ ಪ್ರಶ್ನೆಯನ್ನು ನಿಮ್ಗೆ ನೂರಕ್ಕೂ ನೂರು ಕಾಡ್ತಾ ಇದ್ರೆ ನಿಮ್ಗೆ ಸಕ್ಸಸ್ ಆಗ್ತದ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದ್ರ ಬಗ್ಗೆ ಎರಡು ಆಲೋಚನೆಗಳಿಲ್ಲ. ನೀವು ನಿಮ್ಮಂತ ಆಗಬೇಕು ಕೆಲಸ, ನಿಮ್ಮಂಥ ಕಾರ್ಯ ಆಗಬೇಕಂದ್ರೆ ನೀವು ಕಾರ್ಯರೂಪಕ್ಕೆ ಬರಬೇಕು. ವೃಷಭ ರಾಶಿಯವರು ನಿಧಾನವಾಗಿರಬೇಕು. ಯಾಕಂದ್ರೆ ವೃಷಭ ರಾಶಿಯವರಿಗೆ ಸ್ವಲ್ಪ ತಾಯಂದರಿಗೆ ಸ್ವಲ್ಪ ಮುಟ್ಟು ದೋಷ ಅಂತ ಇರುತ್ತೆ ಈ ವರ್ಷದಲ್ಲಿ. ಮುಟ್ಟು ದೋಷ ಅಂದ್ರೆ ಮಂತ್ಲಿ ಪ್ರಾಬ್ಲಮ್ ಅಂತ ಹೇಳ್ತೀವಿ ನಾವು. ಹೆಚ್ಚು ಕಡಿಮೆ ಆರೋಗ್ಯದಲ್ಲಿ ಏರುಪೇರು, ಡಾಕ್ಟರ್ ಹತ್ರ ಹೋದ್ರೆ, ವೈದಿಕರ ಹತ್ರ ಹೋದ್ರೆ ಖಾಲಿ ಮೆಡಿಸಿನ್ ಆಗ್ತಾ ಇರ್ತದೆ, ದುಡ್ಡು ಹೋಗ್ತಾ ಇರ್ತದೆ. ವೃಷಭ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರು ಸ್ವಲ್ಪ ಮಂತ್ಲಿ ಪ್ರಕಾರದಲ್ಲಿ ತೊಂದರೆ ಇದ್ದಾಗ ವೈದ್ಯಕರು, ಡಾಕ್ಟರ್ ಮೂಲಕ ಸತೆ ಹೋಗಬೇಕು. ಸ್ವಲ್ಪ ಹೆಲ್ತ್ಗೆ ಸಂಬಂಧಪಟ್ಟಿದ್ದಾದ್ರೂ ಸತೆ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಮತ್ತು ಊಟ ಉಪಚಾರದಲ್ಲಿ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು. ಊಟ ಉಪಚಾರ ಅಂದ್ರೆ ಗೊತ್ತೇ ಇರ್ತದೆ, ನಾವು ಮಿದುವಾಗಿ ಊಟ ಮಾಡಬೇಕು, ಮಿದುವಾಗಿ ವಾಕ್ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು. ಈ ಥರದಲ್ಲಿ ಈ ವೃಷಭ ರಾಶಿಯವರಿಗೆ ಮಾಡ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ.
ವೃಷಭ ರಾಶಿಯವರು ಏನು ಮಾಡ್ಬೇಕಂದ್ರೆ ಗಾಡಿ ಒಳಗಡೆ ವಾಹನ ಅಪಘಾತಗಳು ತುಂಬ ಜಾಸ್ತಿ ಆಗ್ತಾ ಇರ್ತದೆ. ವೃಷಭ ರಾಶಿಯವರು ಸ್ವಲ್ಪ ಜಾಸ್ತಿ ನಿಧಾನವಾಗಿ ಹೋಗಬೇಕು, ಆತರ ಪಡಿಬಾರ್ದು, ಆಲೋಚನೆ ಮಾಡಬಾ ಆಲೋಚನೆ ಮಾಡಬೇಕು. ನಾವು ಎಲ್ಲಿ ಹೋಗಬೇಕು, ಎಲ್ಲಿಲ್ಲ, ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಒಂದು ಮೆಥಡಲ್ಲಿ ಇಟ್ಕೊಂಡು ಬಿಟ್ಟನಂದ್ರೆ ಖಂಡಿತ ಒಳ್ಳೇದಾಗತ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ನೀವು ಗಾಡಿ ಏರೋದಕ್ಕಿಂತ ಮುಂಚಿತವಾಗಿ ವೃಷಭ ರಾಶಿಯನ್ನು ಮಾಡಬೇಕು. ನೀವು ನಾಲ್ಕು ವೀಲಾಗಲಿ ಎರಡು ವೀಲಾಗಲಿ ಅಮಾವಾಸ್ಯೆ ಪೌರ್ಣಮಿ ದಿವಸ ನಿಂಬೆಣ್ಣವನ್ನು ಇಟ್ಟು ನೀವು ಪೂಜೆವನ್ನು ಮಾಡಿ ನೀವು ಜರ್ನಿ ಮಾಡ್ಕೊಂಡು ಬಂದ್ರೆ ನಿಮಗೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ಒಳ್ಳೇದಾಗಲಿ. ನಮಸ್ಕಾರ.